ಸಿರಿವಾರ ಪೊಲೀಸ್ ಠಾಣಾ ವ್ಯಾಪ್ತಿ ಕಲ್ಲೂರು ಅಂತ ಮೊನ್ನೆ ರಾತ್ರಿ ದೇವಸ್ಥಾನ ಕಳುವಾಗಿದೆ. ಈ ಆ ಸಂಬಂಧ ಕೃಷ್ಣಾಚಾರ್ಯನವರು ನಮಗೆ ಸಿರಿವಾರ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಏನು ಅಂತಂದರೆ, ದೇವಸ್ಥಾನದ ಮಹಾಲಕ್ಷ್ಮಿ ಮೂರ್ತಿ ಒಂದು ಬಂಗಾರದ ಕಿರೀಟ, ಮತ್ತು ನಾಲ್ಕು ಬಂಗಾರದ ಬಳೆಗಳು, ಮತ್ತು ಬಂಗಾರದ ಮಂಗಳಸೂತ್ರ, ಮತ್ತು ಬಂಗಾರದ ಪಾದಗಳು ಎರಡು, ಮತ್ತು ವೆಂಕಟರಮಣ ಸ್ವಾಮಿ ಮೂರ್ತಿಯ ಬಂಗಾರದ ಕಿರೀಟ, ಹಾಗೆ ಅನಂತ ಪದ್ಮನಾಭ ಬಂಗಾರದ ಪದಕ, ಮತ್ತು ಬಂಗಾರದ ಪಾದಗಳು, ಇವಿಷ್ಟು ರಫ್ಲಿ ಹದಿನೇಳು ಕೋಟಿ ಐವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಆಭರಣಗಳು ಕಳುವಾಗಿದ್ದಾವೆ ಅಂತೇಳಿ ಒಂದು ದೂರು ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಮತ್ತು ಪತ್ತೆ ಕಾರ್ಯಕ್ಕಾಗಿ ಎರಡು ತಂಡಗಳು ಕೂಡ ರಚನೆಯಾಗಿದೆ. ತಂಡಗಳು ಕಾರ್ಯೋನ್ಮುಖರಾಗಿದ್ದಾರೆ. ಮತ್ತು ಡೈ ಏನಿಲ್ಲ, ಹಿಂದ್ಗಡೆ ಬಾಗಿಲು ಸ್ವಲ್ಪ ಶಿಥಿಲ, ಅಷ್ಟು ಗಟ್ಟಿ ಬಾಗಿಲಿಲ್ಲ, ಬಟ್ ಹಿಂದ್ಗಡೆಯಿಂದ ಎಂಟ್ರಾಗಿಲ್ಲ ಅವರು, ಮುಂದ್ಗಡೆಯಿಂದ ಎಂಟ್ರಾಗಿದ್ದಾರೆ. ಮತ್ತು ಏನು ಬೀಗ ಹಾಕಿತ್ತು ಅದನ್ನು ಕಟ್ ಮಾಡಿ ಮಾಡಿದ್ದಾರೆ. ಇದು ಅವ್ರ ಮೋಡಸ್ ಇದೆ. ಆ ಪ್ರಕಾರ ನಾವು ಆ ನಿಟ್ಟಲ್ಲಿ ಕೂಡ ತನಿಖೆ ಆಗ್ತಾಯಿದೆ. ಮತ್ತು ಈ ದೇವಸ್ಥಾನ ತುಂಬ ಪ್ರಖ್ಯಾತವಾದ ದೇವಸ್ಥಾನ, ತುಂಬ ದೂರಗಳಿಂದ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ. ಹಾಗಾಗಿ ಇದೊಂದು ಸೂಕ್ಷ್ಮ ಪ್ರಕರಣ ಆದ್ದರಿಂದ ಇದಕ್ಕೊಂದು ತಂಡ ರಚನೆ ಮಾಡ್ಕೊಂಡಿದ್ದೀವಿ. ಮತ್ತು ಶಾರ್ಟ್ಲಿ ಈ ಒಂದು ಪ್ರಕರಣನ ಭೇದಿಸ್ತೀವಿ, ಪತ್ತೆ ಹಚ್ತೀವಿ. Thank you.
Sir, amount ಇನ್ನೊಂದು ಸಲ ಹೇಳಿ ಸರ್.
ಅಮೌಂಟ್ ಹದಿನೇಳು ಲಕ್ಷದ ಐವತ್ತು ಸಾವಿರ, ಹದಿನೇಳು ಲಕ್ಷ ಐವತ್ತು ಸಾವಿರ ಒಟ್ಟು.
ಹದಿನೇಳು ಲಕ್ಷ. ಅಲ್ಲ, ಹದಿನೇಳು ಕೋಟಿ ಅಂದ್ರೆ ಸರ್ ಅದಕ್ಕೆ.
ಇಲ್ಲ, ಅದು ಓ ಸಾರಿ, ಹದಿನೇಳು ಕೋಟಿ ಆಗಿದೆ ಅಲ್ಲ, ಹದಿನೇಳು ಕೋಟಿ ಇಲ್ಲ, ಹದಿನೇಳು ಲಕ್ಷದ ಐವತ್ತು ಸಾವಿರ.
ಸರ್, ಅಲ್ಲಿ ಆ ದೇವಸ್ಥಾನದಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ತಾ ಇಲ್ಲ ಅಂತ ಸಾಕಷ್ಟು ಬಾರಿ ಹೇಳಿದ್ರು ಕೂಡ.
ಹಾಂ, ಸುಮಾರು ಸಾರಿ ನಾವು ಈ ಬರವಣಿಗೆಲ್ಲೂ ಕೂಡ ಕೊಟ್ಟಿದ್ದಾರೆ ನಮ್ಮವರು, ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಳ್ಳಿ ಅಂತ. ಇಡೀ ಊರಲ್ಲಿ ಎರಡು ಮೂರು ಸಿ ಸಿ ಕ್ಯಾಮ್ರಾ ಇದೆ. ಮತ್ತು ನಮ್ಮ D G P and I G P ಸಾಹೇಬರ ಆದೇಶ ಪ್ರಕಾರ ನಾವು ಒಂದು ಈ ತಿಂಗಳಲ್ಲಿ ಒಂದು C C T V drive ಅಂತ ಮಾಡ್ತಾಯಿದ್ದೀವಿ. ಆ ಸಂಬಂಧ ನಿನ್ನೆ ಗ್ರಾಮ ಪಂಚಾಯತಿ ಕೂಡ ವಿಸಿಟ್ ಮಾಡಿದ್ದೀನಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಸೆಕ್ರೆಟ್ರಿ ಅವರು ರಿಕ್ವೆಸ್ಟ್ ಮಾಡಿದ್ದೀವಿ. ಆ ಊರು ಎಂಟ್ರಿ ಮತ್ತು ಎಕ್ಸಿಟ್ಗೆ ಎರಡೆರಡು ಕ್ಯಾಮ್ರಾಗಳು, ಮತ್ತು ಗ್ರಾಮ ಪಂಚಾಯತಿ ಮುಂಭಾಗ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ಕೂಡ ಸಾಕಷ್ಟು ಪ್ರಮಾಣದ ನಾವು ಎಲ್ಲೆಲ್ಲಿ ಕೇಳ್ತೀವಿ ಎಲ್ಲೆಲ್ಲಿ ಕ್ಯಾಮ್ರಾಗಳನ್ನ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಈಗ ಮೋಡ್ ನೋಡಿದ್ರೆ ಅದೇನು ಪ್ರೊಫೆಷನಲ್ ಕಳ್ಳರು ಮಾಡಿರುವಂಥದ್ದು ಅನ್ಸುತ್ತಾ ಅಥವಾ ಏನು?
ಆ ಪ್ರೊಫೆಷನಲ್ ಗೊತ್ತಾಗಬೇಕಷ್ಟೆ, ಪ್ರೊಫೆಷನಲ್ಲು ಅಥವಾ ಇದು ಗೊತ್ತಾಗಬೇಕು. ನೋಡೋಣ, ನಮ್ಮದೇ ಆದ ತನಿಖಾ ವಿಧಾನ ಇದೆ, ಆ ಪ್ರಕಾರ ನಾವು ತನಿಖೆ ಮುಂದುವರಿಸ್ತೇವೆ.
ಮಾನ್ವಿ ಪೊಲೀಸ್.
ಸರ್, ಫೋಟೋ ತಗೊಬೇಡ್ರಿ ಪ್ಲೀಸ್, ಹೇಳಿದೆ ಬೇಡ. ಪ್ರಾಬ್ಲಮ್ ಆಗಿದೆ ನೀನು, ಅದಕ್ಕೆ ಹೇಳೋದು. ಅಲ್ಲಿ ಸ್ಕ್ಯಾನ್ ಮಾಡ್ಕೊಳ್ಳಿ, ಬರುತ್ತೆ. ಬನ್ನಿ, ಅಲ್ಲಿ ಎದುರುಗಡೆ ಇದೆ ನೋಡಿ.